ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕಬ್ಬಿಗೆ ನ್ಯಾಯಯುತ ಬೆಲೆಗೆ ಆಗ್ರಹಿಸಿ ಹುಕ್ಕೇರಿ ಪಟ್ಟಣದಲ್ಲಿ ರೈತರು ನಡೆಸುತ್ತಿರುವ ಹೋರಾಟ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡೆಯುತ್ತಿದ್ದು, ಈ ಹೋರಾಟ ಬೆಂಬಲಿಸಿ ಇಂದು ಅಂಗಡಿ ಮುಂಗಟ್ಟು ಸೇರಿದಂತೆ ಎಲ್ಲರೂ ಬೆಂಬಲ. ಈ ಪ್ರತಿಭಟನೆ ಕಾವು ಎಲ್ಲೆಡೆ ವ್ಯಾಪಿಸಿದ್ದು, ಇಂದು ಹುಕ್ಕೇರಿ ಬಂದ್ ಬಂದ್ ಬಂದ್.
ಹುಕ್ಕೇರಿ ಬಂದ್ ಬಂದ್ ಬಂದ್, ಎಲ್ಲೆಡೆ ಬೀದಿಗಿಳಿದು ರೈತರು ಬೃಹತ್ ಪ್ರತಿಭಟನೆ. ಹುಕ್ಕೇರಿ ಬಂದ್ ಮಾಡಿ ಅದರಲ್ಲೂ ರೈತರು ಕಬ್ಬಿಗೆ ಬೆಂಬಲ ಬೆಲೆ ನೀಡಿದಿರುವನ್ನ ಖಂಡಿಸಿ ಹಲವಾರು ದಿನಗಳಿಂದ ಧರಣಿ ರಸ್ತೆ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದರೂ ಕಾರ್ಖಾನೆ ಮಾಲೀಕರು ಕ್ಯಾರೆ ಎನ್ನದೆ ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡ್ತಾ ಇಲ್ಲ. ಇಂದು ಹುಕ್ಕೇರಿ ಬಂದ್ ಮಾಡಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಸ್ಥಳೀಯರು ಕೂಡ ರೈತರಿಗೆ ಬೆಂಬಲವನ್ನ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಬಿಸಿ ಮುಟ್ಟಿಸಿದ ರೈತರು ಬೆಂಬಲ ಬೆಲೆ ಹಿಂದೆ ನಿಗದಿ ಮಾಡಬೇಕಂತ ಹಠ ಹಿಡಿದು ಎಲ್ಲೆಡೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಹುಕ್ಕೇರಿ ಬಂದ್ ಮಾಡಿ ರಸ್ತೆ ತಡೆದು ಪ್ರತಿಭಟನೆಗಿಳಿದ ರೈತ.
ಕಾರ್ಖಾನೆ ಮಾಲೀಕರು ಮೊಂಡುತನ ಬಿಟ್ಟು ದರ ಘೋಷಿಸಲು ಆಗ್ರಹಿಸಿದ ರೈತ ಮುಖಂಡರು. ಕಾರ್ಖಾನೆ ಮಾಲೀಕರು ಎಚ್ಚೆತ್ತುಕೊಂಡು ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರು ದರ ನೀಡದೆ ಹೋದರೆ ನಿಮ್ಮ ಮನೆ ಎದುರು ಹಲಿಗೆ ಬಾರಿಸಿ ಎಚ್ಚರಿಸಬೇಕಾಗುತ್ತದೆ, ಇನ್ನು ಉಗ್ರ ಹೋರಾಟ ಮಾಡಲಾಗುವುದೆಂದು ಇದೇ ವೇಳೆ ಎಚ್ಚರಿಕೆ ನೀಡಿದ ರೈತರು. ಹುಕ್ಕೇರಿ ಪಟ್ಟಣ ಬಂದ್, ಎಲ್ಲೆಡೆ ವಾಹನ ತಡೆದು ಪ್ರತಿಭಟನೆ. ಅಡ್ಡವಾಗಿ ಟ್ರ್ಯಾಕ್ಟರ್ ಚಕ್ಕಡಿ ಗಾಡಿಗಳನ್ನ ನಿಲ್ಲಿಸಿ ರೈತರು ಪ್ರತಿಭಟನೆ ನಡೆಸುತ್ತಿದ್ದು, ಈ ಒಂದು ಸಂದರ್ಭದಲ್ಲಿ ರೈತ ಮುಖಂಡ ನ್ಯಾಯವಾದಿ ರಾಮಚಂದ್ರ ಜೋಶಿ ಪ್ರಜಾರಾಜ್ಯ ಕನ್ನಡ ವಾಹಿನಿ ಜೊತೆ ಮಾತನಾಡಿ,
ಕಾರ್ಖಾನೆಗಳು ಬೆಂಬಲ ಬೆಲೆ ಘೋಷಣೆ ಇದ್ದಕ್ಕೆ ಇವತ್ತು ಹುಕ್ಕೇರಿ ಬಂದನ್ನು ಆಚರಿಸ್ತಾ ಇದ್ದೀರಿ, ಏನ್ ಹೇಳ್ತೀರಿ ತಾವು?
ಕಳೆದ ಎರಡು ತಿಂಗಳಿಂದ ರೈತರು ಸರ್ಕಾರಕ್ಕೆ, ಕಾರ್ಖಾನೆ ಮಾಲೀಕರಿಗೆ ಸಾಕಷ್ಟು ಸಮಯ ಸಮಯಾವಕಾಶ ಕೊಟ್ಟು ನಮ್ಮ ಕಬ್ಬಿನ ಬೆಲೆಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕಂತ ಭಾಳ ಆಗ್ರಹ ಮಾಡಿದ್ರು ಸಹ ಈವರೆಗೆ ಸರ್ಕಾರ ಮತ್ತು ಕಾರ್ಖಾನೆಯವರು ಎಚ್ಚೆತ್ತಿಲ್ಲ. ಅನಿವಾರ್ಯವಾಗಿ ರೈತರು ಇವತ್ತು ಬೀದಿಗಿಳಿಬೇಕಾಗ್ಯದ. ತಮ್ಮ ಎಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸಿದಾದರೂ ಸಹಿತ ಇವತ್ತು ರೈತರು ಮೂರು ಸಾವಿರದ ಐದುನೂರು ರೂಪಾಯಿ ತಗೊಂಡೇ ತಗೋತೀವಿ ಅನ್ನುವಂಥ ಛಲದಿಂದ ಅಲ್ಲಿವರೆಗೆ ನಾವು ಯಾವುದೇ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಬಿಡೋದಿಲ್ಲ. ಅಷ್ಟೇ ಅಲ್ಲ, ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ಘೋಷಿಸದೇ ಇದ್ದರೆ ಬಹುಶಃ ಬರ್ತಕ್ಕಂಥ ದಿನಗಳಲ್ಲಿ ಸಂಪೂರ್ಣವಾಗಿ ನಾವು ಬಂದನ್ನು ಆಚರಿಸ್ತೀವಿ. ಆದರೆ ಏನಾದರೂ ಅನಾಹುತ ಆದರೆ ಅದು ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರೇ ಜವಾಬ್ದಾರಿ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಈ ಅಹೋರಾತ್ರಿ ಕೂಡ ರೈತರ ಪ್ರತಿಭಟನೆಗೆ ಇಳಿದಿದ್ದಾರೆ. ಆದ್ರೆ ಸರ್ಕಾರ ಆಗಲಿ ಯಾವುದೇ ಒಂದು ಈ ಒಂದು ಇದಕ್ಕೆ ಬೆಂಬಲ ಬೆಲೆಗೆ ಘೋಷಣೆ ಮಾಡಕ್ಕೆ ಹಿಂಜರಿತಾ ಇದ್ದಾರೆ. ಇದಕ್ಕೆ ಕಾರಣ ಏನಿರ್ಬೋದು ಸರ್?
ಏನಿಲ್ಲ, ಕಾರ್ಖಾನೆ ಮಾಲೀಕರು ಸೊಕ್ಕಿ ಬಂದ ಅವರಿಗೆ ಬಹಳ ಬರೇ ಬರೇ ಲಾಭ ಬೇಕಾಗೈತಿ. ರಕ್ತ, ರೈತರ ರಕ್ತ, ರೈತರ ಬೆವರು ಬೇಕಾಗೈತೆ. ದುಡಿಬೇಕು ಇವ, ಇವ್ರು ಮಜಾ ಮಾಡಬೇಕು ಅನ್ನುವಂಥದ್ದು ಇವತ್ತು ಪರಿಸ್ಥಿತಿ ಬಂದೈತೆ. ಇವತ್ತು ಸಕ್ಕರೆ ಮೂರು ವರ್ಷದಿಂದ ಇಪ್ಪತ್ತೆಂಟು ರೂಪಾಯಿ ಕ್ವಿಂಟಲ್ ಮಾರ್ತಿತ್ತು, ಇವತ್ತು ನಾಲ್ಕು ಸಾವಿರ ರೂಪಾಯಿಗೆ ಮಾರಾಕತ್ತೈತಿ. ಬಾಯ್ ಪ್ರಾಡಕ್ಟ್ ಸಾಕಷ್ಟು ಬಂದಿದೆ. ಕೇಂದ್ರ ಸರ್ಕಾರದ ಕೋ ಜನರೇಷನ್, ಇಥೆನಾಲ್ ಇಂಥ ಅನೇಕ ಸೌಲಭ್ಯಗಳಿದ್ದು ಸಹಿತ ಅದನ್ನ ರೈತರಿಗೆ ಯಾವುದೂ ಪಾಸ್ ಆನ್ ಮಾಡ್ತಾ ಇಲ್ಲ. ರೈತರು ಒಕ್ಕಟ್ಟಿಲ್ಲ, ಅದರದ ಗೈರು ಫಾಯ್ದೆ ಇವತ್ತು ಕಾರ್ಖಾನೆದಾರ ತೊಗೊಳಕತ್ತ.
ಇವತ್ತು ಸ್ವಯಂ ಪ್ರೇರಿತವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಮುಚ್ಚಿ ತಮ್ಮ ಈ ಒಂದು ಬೆಂಬಲಕ್ಕೆ ನಿಂತಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ನಾನು ಸಾಮಾನ್ಯ ಜನರ, ವ್ಯಾಪಾರಸ್ಥರ, ಸಣ್ಣ ವ್ಯಾಪಾರಸ್ಥರ, ರೈತರ ಬಗ್ಗೆ ಚಿರಋಣಿಯಾಗಿದ್ದೇನೆ. ಅವ್ರು ಎಷ್ಟು ನಮಸ್ಕಾರ ತಪ್ಪು ಕಡಿಮೆ ಐತಿ. ಅವರು ತಮ್ಮ ಎಲ್ಲ ತಮ್ಮ ವ್ಯವಹಾರಗಳನ್ನ ಇವತ್ತು ಬಂದ್ ಮಾಡಿಕೊಂಡು ಇವತ್ತು ಸಂಪೂರ್ಣ ರೈತ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ತಾವು ಸ್ವತಃ ಹಾಗೆ ಅದರಲ್ಲಿ ಭಾಗವಹಿಸಿ ಇವತ್ತು ಇದನ್ನ ಕಾರ್ಯಕ್ರಮ ಯಶಸ್ವಿ ಅವರೇ ಮಾಡ್ಲಿಕ್ಕೆ.
ಹೌದು, ಗೌರ್ಮೆಂಟ್ ಅವ್ರು ಸುಟಿ ಕೊಡೋದಿಲ್ಲ. ನೋಡಿ, ಸುಭಾಷ್ ಅವ್ರು. ಹ್ಮ್. ಹೋಗು.